ಸರ್. ಎಂ. ವಿಶ್ವೇಶ್ವರಯ್ಯನವರ ಜನ್ಮದಿನದ ಪ್ರಯುಕ್ತ ಪ್ರತಿ ವರ್ಷವೂ ಆಚರಿಸ್ತಾ ಬರ್ತಾ ಇದ್ವಿ. ಇದು ಒಂದು ಸ್ಫೂರ್ತಿದಾಯಕವಾದಂಥ ದಿನ.
ಇಂಜಿನಿಯರ್ಗಳಿಗೂ ಇಂಜಿನಿಯರ್ ದಿನಾಚರಣೆಯ ಶುಭಾಶಯಗಳು.
ನಮ್ಮ ರಾಷ್ಟ್ರ, ರಾಜ್ಯ ಅಭಿವೃದ್ಧಿ ಆಗುತ್ತೆ. ಆ ದಿಕ್ಕಿನಲ್ಲಿ ಎಲ್ಲರೂ ಕೆಲಸ ಮಾಡೋಣ.
ಮೊಟ್ಟ ಮೊದಲಿಗೆ ಎಲ್ಲ ಇಂಜಿನಿಯರ್ ಬಂಧುಗಳಿಗೆ ಇಂಜಿನಿಯರ್ ದಿನಾಚರಣೆಯ ಪ್ರಯುಕ್ತ ಶುಭವನ್ನು ಹಾರೈಸ್ತೇನೆ. ನಾನು VN Krishnamurthy, engineering ಸಂಘದ ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ 4 ವರ್ಷಗಳಿಂದ. ಸ್ನೇಹಿತರೆ, ಈ ಇಂಜಿನಿಯರಿಂಗ್ ದಿನಾಚರಣೆಯನ್ನು ನಾವು ಸರ್. ಎಂ. ವಿಶ್ವೇಶ್ವರಯ್ಯನವರ ಜನ್ಮದಿನದ ಪ್ರಯುಕ್ತ ಪ್ರತಿ ವರ್ಷವೂ ಆಚರಿಸ್ತಾ ಬರ್ತಾ ಇದ್ವಿ. ಇದು ಒಂದು ಸ್ಫೂರ್ತಿದಾಯಕವಾದಂಥ ದಿನ. ಹೇಗೆ ಪ್ರತಿಯೊಬ್ಬರಿಗೂ ಜನ್ಮದಿನದ ಆಚರಣೆಯನ್ನು ಮಾಡ್ತೀವಿ, ಹಾಗೆ ಸರ್. ಎಂ. ವಿಶ್ವೇಶ್ವರ ಜನ್ಮವನ್ನು ನಾವು ನಮ್ಮ ಎಲ್ಲ ಇಂಜಿನಿಯರ್ ಬಂಧುಗಳ ಇಂಜಿನಿಯರ್ ದಿನಾಚರಣೆಯನ್ನು ಆಚರಿಸ್ತಾ ಬಂದಿದ್ದೇವೆ. ಈ ನಿಟ್ಟಿನಲ್ಲಿ ಸರ್. ಎಂ. ವಿಶ್ವೇಶ್ವರಯ್ಯನವರು ಹಾಕಿಕೊಟ್ಟ ಅಡಿಪಾಯದಲ್ಲಿ ಅವರ ಧ್ಯೇಯೋದ್ದೇಶಗಳು, ಗುರಿ, ಬದ್ಧತೆ, ಸಮಯನಿಷ್ಠೆ, ಕರ್ತವ್ಯ ಪಾಲನೆ ಇವುಗಳನ್ನು ಅನುಸರಿಸುತ್ತಾ ದೇಶದ ಏಳಿಗೆಗಾಗಿ, ಸರ್ವತೋಮುಖವಾದಂಥ ಬೆಳವಣಿಗೆಗಾಗಿ ನಾವೆಲ್ಲರೂ ಶ್ರಮಿಸಬೇಕಾಗಿದೆ. ಏಕೆಂದರೆ ಇಂಜಿನಿಯರ್ಗಳಿಂದಲೇ ದೇಶದ ಅಭಿವೃದ್ಧಿ ಸಾಧ್ಯ ಆಗುತ್ತೆ. ಪ್ರತಿಯೊಂದು ಬೃಹತ್ ಕಾರ್ಯಗಳನ್ನು, ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನು ಏರ್ಪಡಿಸುವ ನಿಟ್ಟಿನಲ್ಲಿ ನಮ್ಮ ಇಂಜಿನಿಯರ್ಗಳ ಪಾತ್ರ ಅತ್ಯಂತ ಅಪರಿಮಿತವಾದಂತಹ ಸಾಧನೆ ಮಾಡ್ತಕ್ಕಂಥ ವಿಚಾರ. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಈಗ ದೇಶದ ಆರ್ಥಿಕ, ಸಾಮಾಜಿಕ ಅಭಿವೃದ್ಧಿಗಾಗಿ ಅವರೆಲ್ಲ ಕಂಕಣಬದ್ಧರಾಗಿ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಈ ಶುಭ ಸಂದರ್ಭದಲ್ಲಿ ಕರ್ನಾಟಕ ಇಂಜಿನಿಯರಿಂಗ್ ಸಂಘದ ಅಧ್ಯಕ್ಷನಾಗಿ ಎಲ್ಲರಿಗೂ ಶುಭಾಶಯಗಳನ್ನ ಅರ್ಪಿಸ್ತೇನೆ.
ನಮ್ಮ ಕಡೆಯಿಂದನೂ, ನಮ್ಮ ಸಂಘದ ವತಿಯಿಂದನೂ ಎಲ್ಲ ರಾಜ್ಯದ ಎಲ್ಲ ಇಂಜಿನಿಯರ್ಗಳಿಗೂ ಇಂಜಿನಿಯರ್ ದಿನಾಚರಣೆಯ ಶುಭಾಶಯಗಳು.
ನಾವು ನಮ್ಮ ಸರ್. ಎಂ. ವಿಶ್ವೇಶ್ವರಯ್ಯನವರು ಹಾಕಿಕೊಟ್ಟ ದಾರಿಯಲ್ಲಿ ನಡಿಬೇಕು. ಅವರ ಕರ್ತವ್ಯ ಪಾಲನೆ, ಸಮಯನಿಷ್ಠೆ ಮತ್ತು ಅವರ ಹಾಕಿಕೊಟ್ಟಂತಹ ದಾರಿಯಲ್ಲಿ ಎಲ್ಲರೂ ಸಾಗಬೇಕು ಅಂತ ಹೇಳ್ತೇವೆ. ನಾವು ಪ್ರತಿ ವರ್ಷವೂ ಸಹ ಅನೇಕ ಇಂಜಿನಿಯರಿಂಗ್ ಜನರ ಬೌದ್ಧಿಕ ಮಟ್ಟವನ್ನು ಸುಧಾರಿಸಲು ತಾಂತ್ರಿಕ ಕಾರ್ಯಾಗಾರಗಳನ್ನ ಹಮ್ಮಿಕೋತೇವೆ. ಅದರಲ್ಲಿ ಎಲ್ಲರೂ ಭಾಗವಹಿಸಿ ತಮ್ಮ ಹೆಚ್ಚಿನ ಶ್ರಮವನ್ನು ವಹಿಸಿ ತಮ್ಮ ಜ್ಞಾನಾರ್ಜನೆಯನ್ನು ಪಡೆದು ಸಹ ತಾವು ಸೇವೆಯನ್ನು ಸಲ್ಲಿಸಬೇಕು ಅಂತ ಬಯಸ್ತೇನೆ.
ಎಲ್ಲ ರಾಜ್ಯದ ಎಲ್ಲ ಇಂಜಿನಿಯರ್ಗೆ, ರಾಷ್ಟ್ರದ ಎಲ್ಲ ಇಂಜಿನಿಯರ್ ಬಾಂಧವರುಗಳು ಇಂಜಿನಿಯರಿಂಗ್ ದಿನಾಚರಣೆ, ಸರ್. ಎಂ. ವಿಶ್ವೇಶ್ವರಯ್ಯನ ಜನ್ಮದಿನ ಪ್ರಯುಕ್ತ, ಇಂಜಿನಿಯರ್ ದಿನ ಪ್ರಯುಕ್ತ ಶುಭಾಶಯಗಳನ್ನ ಹೇಳೋಕ್ಕೆ ಇಷ್ಟಪಡ್ತೇನೆ. ಏನು ವಿಶ್ವೇಶ್ವರಯ್ಯನವರು ಯಾವ ರೀತಿ ಅವರ ಜೀವನವನ್ನು ಸಮಾಜದ ಏಳಿಗೆಗೆ ಮುಡುಪಾಗಿಟ್ಟರು, ನಮಗೆ ಸರ್ಕಾರಿ ಕೆಲಸ ಸಿಕ್ಕಿರೋದೇ ಒಂದು ಪುಣ್ಯ.
ಸರ್ಕಾರ ಕೂತರೂ ಸಂಬಳ ಕೊಡುತ್ತೆ, ನಿಂತರೂ ಸಂಬಳ ಕೊಡುತ್ತೆ, ತಪ್ಪು ಮಾಡಿ ಸಿಗಾಕೊಂಡ್ರೆ ಜೈಲಿಗೂ ಕಳಿಸುತ್ತೆ. ಆದರೆ ನಾವು ಅವರಂಗೆ ಏನು ಅವರು ಬಿಟ್ಟಿರುವಂಥ ಕೆಲಸಗಳು ಅವ್ರ ಮೊಮ್ಮಕ್ಕಳು ನೋಡ್ತಾ ಇದ್ದಾರೆ. ನಾವು ಮಾಡಿದ ಕೆಲಸಗಳು ನಮ್ಮ ಮೊಮ್ಮಕ್ಕಳು ನೋಡುವಂಗೆ ಕೆಲಸ ಮಾಡಿಬಿಟ್ರೆ ನಮ್ಮ ರಾಷ್ಟ್ರ, ರಾಜ್ಯ ಅಭಿವೃದ್ಧಿ ಆಗುತ್ತೆ. ಆ ದಿಕ್ಕಿನಲ್ಲಿ ಎಲ್ಲರೂ ಕೆಲಸ ಮಾಡೋಣ. ಮತ್ತು ಈ ಇಂಜಿನಿಯರ್ ದಿನಾಚರಣೆ ದಿನ ಪ್ರತಿಯೊಬ್ಬರೂ ಕೂಡ ಅವ್ರ ಬರ್ತ್ಡೇ ಟೈಪು ಎಲ್ಲರೂ ಭಾಗವಹಿಸ್ಬೇಕು ಅಂತ ಎಲ್ಲ ಇಂಜಿನಿಯರ್ಗಳು ಅಂತ ಕೋರ್ಕೊಂತ ನಾನು ಮಾತು ಮುಗಿಸ್ತೀನಿ. ದೇವರಾಜ್ ಅಂತ, ಕರ್ನಾಟಕ ಇಂಜಿನಿಯರ್ ಸಂಘದ ಗೌರವಾಧ್ಯಕ್ಷರು.